ರಾಜ್ಯದಲ್ಲಿ ಹೆಚ್ಚುತ್ತಿರುವ ಡೆಂಗೂ ಪ್ರಕರಣಗಳಿಂದ ಜನರಲ್ಲಿ ಆತಂಕ ಮನೆ ಮಾಡಿದೆ. ಕಾರಣ ಮಕ್ಕಳ ವೈದ್ಯನಾಗಿ ಡೆಂಗೂ ರೋಗದ ಲಕ್ಷಣ ಮತ್ತು ನಾವುಗಳು ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳ ಕುರಿತು ನಿಮ್ಮಲ್ಲಿ ಪುಟ್ಟದಾಗಿ ಮಾಹಿತಿ ಹಂಚಿಕೊಂಡಿರುವೆ. ವಿಡಿಯೋ ಸಂಪೂರ್ಣ ನೋಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು. ಡಾಕ್ಟರ್ ಅಮರ್ ಪಾಟೀಲ್, ಮಕ್ಕಳ ತಜ್ಞರು ಹಾಗೂ ಐಎಪಿ ಭಾರತ ಕಾರ್ಯಕಾರಿಣಿ ಸದಸ್ಯರು, ಗಂಗಾವತಿ.
ನಮಸ್ಕಾರ, ನಾನು ಡಾಕ್ಟರ್ ಅಮರ್, ಅಮರ್ ಆಸ್ಪತ್ರೆ, ಗಂಗಾವತಿ. ರಾಜ್ಯದಲ್ಲೆಲ್ಲ ಡೆಂಗು ಜ್ವರದ ಹಾವಳಿ. ಬೆಂಗಳೂರಿನಲ್ಲಿ 150 ಡೆಂಗು ಕೇಸುಗಳ ಪತ್ತೆ, 3 ಜನರ ಬಲಿ. ಡೆಂಗು ಜ್ವರಕ್ಕೆ ದಂಗಾದ ರಾಜ್ಯ. ತೀವ್ರತರದ ಜ್ವರಗಳು, ಅಸ್ತವ್ಯಸ್ತ ಜೀವನ ದಿನನಿತ್ಯದ ಸುದ್ದಿ. ಸೊ ಡೆಂಗು ಜ್ವರ ಬಗ್ಗೆ ಒಂದಿಷ್ಟು ಅರಿವು ಮೂಡಿಸೋ ಒಂದು ಆಲೋಚನೆ. ಡೆಂಗು ಜ್ವರ ಅಂದರೆ ಏನು? ಡೆಂಗು ಜ್ವರ ಅಂದರೆ ಅದೊಂದು ವೈರಲ್ ಜ್ವರ ಅಂತ ಹೇಳ್ತೀವಿ, ವೈರಲ್ ಸೋಂಕು. ಯೂಶ್ವಲಿ ಬರೋದು ಹೇಗಪ್ಪ ಅಂತಂದರೆ, ಏಡಿಸ್ ಈಜಿಪ್ಟ್ ಅನ್ನೋ ಸೊಳ್ಳೆ ಕಚ್ಚೋದ್ರ ಮೂಲಕ ಡೆಂಗು ವೈರಸ್ ನಮ್ಮ ದೇಹಕ್ಕೆ ಎಂಟ್ರಿ ಆಗಿ ನಮ್ಮಲ್ಲೆಲ್ಲ ಈ ಜ್ವರದ ಲಕ್ಷಣಗಳನ್ನು ಕಾಣಿಸ್ಕೊಂಥದ್ದು. ಡೆಂಗು ಜ್ವರದ ಲಕ್ಷಣಗಳೇನು? ಡೆಂಗು ಜ್ವರದಲ್ಲಿ ಏನಪ್ಪ ಅಂತಂದರೆ ಜ್ವರ ಭಾಳ ಇರುತ್ತೆ. ಔಷಧಿ ತೊಗೊಂಡ್ರು ಕೂಡ ಜ್ವರ ಕಮ್ಮಿ ಆಗ್ತಿರೋದಿಲ್ಲ. ಜ್ವರದ ಜೊತೆ ಸಣ್ಣ ಹುಡುಗರಲ್ಲಿ ಅಥವಾ ಮಕ್ಕಳಲ್ಲಿ ಏನಾಗುತ್ತಪ್ಪ, ಜ್ವರದ ಜೊತೆ ಮೈ ಕೈ ನೋವು, ಹಾಗೆ ಮಲ್ಕೊಂಡಿರುವಂಥದ್ದು, ಮೇಲಿನ ಮೇಲೆ ವಾಂತಿ ಆಗ್ತಾರಂಥದ್ದು, ನೀರು ಕುಡಿದೇ ಇರೋದಂಥದ್ದು, ಭೇದಿ ಆಗುವಂಥ ಲಕ್ಷಣಗಳು, ಕೆಮ್ಮು ಆಗುವಂಥ ಲಕ್ಷಣಗಳು, ಮೈ ಕೈಯೆಲ್ಲ ನೋವು ಲಕ್ಷಣ. ಅದೇ ಹಿರಿಯರಲ್ಲಿ ಜ್ವರ ಜಾಸ್ತಿ ಆಗೋದು, ಮೈಕೈ ನೋವು, ಏನು ಉತ್ಸಾಹ ಇರೋದಿಲ್ಲ, ಹಾಗೆ ಮಲ್ಕೊಂಡಿರುವಂಥದ್ದು, ಇವು ಡೆಂಗು ಜ್ವರದ ಲಕ್ಷಣಗಳು. ಡೆಂಗು ಜ್ವರದಲ್ಲಿ ಡೇಂಜರ್ ಸೈನ್ಸ್ ಯಾವುವು? ಡೆಂಗು ಜ್ವರದಲ್ಲಿ ಡೇಂಜರ್ ಸೈನ್ಸ್ ಯಾವಪ್ಪ ಅಂತಂದರೆ, ಒಂದೇ ಸುಮ್ಮನೆ ವಾಂತಿ ಆಗಿರೋಂಥದ್ದು, ಸುಮ್ಮನೆ ಹಾಗೆ ಮಲ್ಕೊಂಡಿರುವಂಥದ್ದು, ಹೊಟ್ಟೆ ನೋವು ಭಾಳ ಅಂತ ಇರೋವಂಥದ್ದು, ಬೇದಿ ಕರ್ಗಾಗಂಥದ್ದು, ಯೂರಿನ್ ಕಮ್ಮಿ ಹೋಗುವಂಥದ್ದು, ಊಟ ಮಾಡ್ತಾ ಏನು ತೊಳ್ದೆ ಅನ್ನೋಂಥದ್ದು, ಇವು ಡೇಂಜರ್ ಸೈನ್ಸ್ ಅಂತದ್ದು. ಸೊ ಡೆಂಗು ಜ್ವರ ಬಂದಾಗ ಏನು ಮಾಡಬೇಕಾಗುತ್ತೆ? ಡೆಂಗು ಜ್ವರ ಬಂದಾಗ ಮೋಸ್ಟ್ ಇಂಪಾರ್ಟೆಂಟ್ ಅಪ್ಪ ಅಂದರೆ ಜ್ವರದ ಸಿರಪ್ನ ಅಥವಾ ಜ್ವರದ ಔಷಧಿನ 3 ಟೈಮ್ ತೊಗೊಳಕ್ಕಾಗ್ತದೆ. ಆಮೇಲೆ ಅದ್ರ ಜೊತೆ ದೇಹದಲ್ಲಿ ನೀರಿನ ಅಂಶನ ಕಮ್ಮಿ ಆಗದೆ ಹಾಗೆ ಮೇಲಿಂದ ಮೇಲೆ ನೀರು, ಎಳ್ನೀರು, ORS ನೀರು ಕುಡಿಬೇಕಾಗ್ತಿರ್ತದೆ. ಜ್ವರದ ಲಕ್ಷಣ ಕಂಡ ತಕ್ಷಣ ಆದಷ್ಟು ಆಸ್ಪತ್ರೆನ ಭೇಟಿಯಾಗಿ ವೈದ್ಯರ ಒಂದು ಸಲಹೆಯನ್ನು ತಗೋಬೇಕಾಗ್ತದೆ. ಇದು ಒಂದು. ಸೊ ಡೆಂಗು ಜ್ವರ ಬರದೇ ಹಾಗೆ ಏನು ಮಾಡಬೇಕಪ್ಪ? ಸೊ ಡೆಂಗು ಜ್ವರ ನಾನು ಹೇಳಿದ ಹಾಗೆ ಏಡಿಸ್ ಈಜಿಪ್ಟ್ ಅನ್ನೋ ಸೊಳ್ಳೆಯಿಂದ ಬರ್ತದೆ. ಸೊ ನಮ್ಮ ಸುತ್ತಮುತ್ತ ಮಳೆಗಾಲ ಆದಾಗ ಏನಾಗ್ತದೆ, ಅಲ್ಲಲ್ಲಿ ನೀರು ನಿಲ್ಲೋದ್ರಿಂದ ಮೂಲಕ ಏನಾಗುತ್ತೆ, ಸೊಳ್ಳೆಗಳು ಜಾಸ್ತಿಯಾಗಿ ಆ ಸೊಳ್ಳೆಗಳಿಂದ ಬಂದು ಮನೆಯಲ್ಲೆಲ್ಲ ಕಚ್ಚು, ಒಬ್ಬರಿಂದ ಒಬ್ರು ಕಚ್ಚೋದ್ರಿಂದ ಡೆಂಗು ಜ್ವರದ ಲಕ್ಷಣಗಳು ಕಾಣಿಸ್ಕೊಳ್ತವೆ. ಗುಂಡಿಗಳಲ್ಲಿ ಇದ್ದರೆ ಅದು ಗುಂಡಿಗಳನ್ನ ಮುಚ್ಚುವಂಥದ್ದು, ಮನೆ ಸುತ್ತಮುತ್ತ ಗಟ್ರಲ್ಲಿ ನೀರು ನಿಂತ್ಕೊಂಡು ಸೊಳ್ಳೆಗಳು ಜಾಸ್ತಿ ಇದರಲ್ಲೆಲ್ಲ ಸೊಳ್ಳೆಗಳು ನೀರು ನೋಡ್ಕೊಳ್ಥದ್ದು, ಆದಷ್ಟು ಮೈ ತುಂಬ ಕವರ್ ಆಗೋಂಥ ಬಟ್ಟೆಗಳನ್ನ ಧರಿಸುವಂಥದ್ದು, ಮನೆಯಲ್ಲಿ ಕೂಡ ಮಲಗುವಾಗ ಮಚ್ಚರದಾನಿ ಯೂಸ್ ಮಾಡುವಂಥದ್ದು, ಮನೆಯಲ್ಲೂ ಕೂಡ ಆದಷ್ಟು ಗಲೀಜಿಲ್ದಿರೋ ಹಾಗೆ ನೋಡ್ಕೊಳ್ಳುವಂಥದ್ದು. ಸೊ ಈ ಥರದ ಮಸ್ಕಿಟೋ ಸೊಳ್ಳೆಗಳಿರಲಿಲ್ಲ ಅಂತಂದರೆ ಜ್ವರ ಬರೋ ಚಾನ್ಸ್ ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ಇವು ಸ್ವಲ್ಪ ಪ್ರಿವೆನ್ಷನ್ ಸ್ಟ್ರಾಟಜೀಸ್.